ಮಹಾತ್ಮ ಗಾಂಧೀಜಿಯವರು ಶಾಶ್ವತವಾಗಿ ಅವ್ರ ಹೆಸರು ಉಳಬೇಕು ಉಳಿಬೇಕಲ್ಲ ಯಾಕಂದರೆ ಬಹಳ ಜನ ಯುವಕರು ಮರಿತಾ ಇದ್ದಾರೆ ಅದಕ್ಕೋಸ್ಕರ ನಿನ್ನ ಪ್ರಶ್ನೆಗೆ ಉತ್ತರನೂ ಹೇಳ್ಬಿಡ್ತೀನಿ ಅದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಏನಂತ ಹೇಳಿದ್ರು ಅಂತಂದರೆ ಗ್ರಾಮಗಳ ಸ್ವಾವಲಂಬನೆ ಆಗದೇ ದೇಶದ ಪ್ರಗತಿ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು ಗ್ರಾಮಗಳು ಸ್ವಾವಲಂಬನೆ ಆಗ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಸ್ವಾವಲಂಬನೆಯನ್ನು ಕಾಣಬೇಕು ಅವು ಕಂಡಾಗ ಮಾತ್ರ ದೇಶದ ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದರೆ ಭಾರತ ಹಳ್ಳಿಗಳ ದೇಶ ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಕಾಲದಲ್ಲಿ ಸುಮಾರು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಹಳ್ಳಿಗಾಡಿನಲ್ಲಿ ವಾಸ ಮಾಡ್ತಾ ಅದರಿಂದ ಆ ಮಾತನ್ನು ಹೇಳಿದ್ರು ಹಳ್ಳಿಗಳು ಉತ್ತರ ಆಗದೇವೆ ದೇಶ ಉತ್ತರ ಅದನ್ನು ನೆನೆಸ್ಕೊಂಡು ನಾವು ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪ ಅಂತಂದರೆ ಸುಮಾರು ಕರ್ನಾಟಕದಲ್ಲಿ ಆರು ಸಾವಿರ ಪಂಚಾಯತಿಗಳು ಸುಮಾರು ಆರು ಸಾವಿರ ಆರು ಸಾವಿರ ಪಂಚಾಯಿತಿ ಕಟ್ಟಡಗಳಿದ್ದಾವಲ್ಲ ಅವ್ರ ಹೆಸರು ಇಡ್ತಕ್ಕಂಥ ಅದನ್ನು ನಾವು ತೀರ್ಮಾನ ಮಾಡಿ ಗ್ರಾಮ ಸ್ವರಾಜ್ಯ ಕಲ್ಪನೆ ಗ್ರಾಮ ಸುರಾಜ್ ಗ್ರಾಮ ಸುರಾಜ್ ಅದರ ಕಲ್ಪನೆಯನ್ನು ಕೊಟ್ಟವರು ಮಹಾತ್ಮ ಗಾಂಧಿ ಗ್ರಾಮಗಳು ಸ್ವತಂತ್ರ ಆಗಬೇಕು ಅವ್ರು ಹಿಂಗೆ ಬಯಸಿದ್ರು ಅಂತಂದರೆ ಹಳ್ಳಿಗಳು ಸ್ವಾವಲಂಬನೆಯಾಗಿ ಹಳ್ಳಿಯಿಂದ ದಿಲ್ಲಿಗೆ ಹೋಗಬೇಕು ದಿಲ್ಲಿಯಿಂದ ಹಳ್ಳಿಗೆ ಬರಬಾರ್ದು ಅಂಥವರು ನಮ್ಮನ್ನು ಅಗಲಿದ್ದಾರೆ ಅದು ಹುತಾತ್ಮರಾಗಿದ್ದಾರೆ ಗುಂಡೇಟಿನಿಂದ ಸತ್ತಿದ್ದಾರೆ ಅದು ಎಲ್ರಿಗೂ ನಮ್ಮ ಭಾರತೀಯರೆಲ್ರಿಗೂ ಕೂಡ ನೋವನ್ನುಂಟು ಮಾಡ್ತಕ್ಕಂಥ ಸಂಗತಿ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಇನ್ನೊಂದು ಅಷ್ಟು ದಿನ ಬದುಕು ಯಾಕಂತಂದರೆ ಅವರಿಗೆ ಒಬ್ಬ ಅವರ ಅಭಿಮಾನಿ ಒಂದು ಪತ್ರ ಬರೀತಾರೆ ಏನಂತ ಬರೀತಾರೆ ಅಂತಂದರೆ ನೀವು ನೂರು ವರ್ಷ ಬಾಳಬೇಕು ಅಂತ ಬರೀತಾರೆ ಅದಕ್ಕೆ ಉತ್ತರ ಏನು ಕೊಡ್ತಾರೆ ಗೊತ್ತಾ ಗಾಂಧೀಜಿಯವರು ನಾನು ಕಡಿಮೆ ಹೇಳ್ಬಿಟ್ಟಿದ್ದೀನಿ ನೀನು ನನಗೆ ವಯಸ್ಸಿನ ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಅಂತ ಹೇಳಿದ್ರೆ ನೀ ನೂರು ವರ್ಷ ಅಂತ ಹೇಳ್ಬಿಟ್ಟಿದೀಯಪ್ಪ ಅಭಿಮಾನದಿಂದ ನಾನು ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಕಂಡಿದ್ದೀನಿ ಅಂತ ಉತ್ತರ ಕೊಡ್ತಾರೆ ಸೊ ಅದರಿಂದ ಅವ್ರಿಗೆ ಇನ್ನೂ ಜಾಸ್ತಿ ದಿನ ಬದುಕಬೇಕು ಅಂತಕ್ಕಂಥ ಆಸೆ ಇತ್ತು ಅದು ಆಗಲಿಲ್ಲ ಅಂತಕ್ಕಂಥ ನೋವು ಸಂಗತಿ ಇದನ್ನ ನಾವು ಇವತ್ತು ವ್ಯಕ್ತ ಮಾಡಬೇಕಾಗ್ತದೆ ಸೊ ಮಹಾತ್ಮ ಗಾಂಧೀಜಿಯನ್ನು ಇಡೀ ದೇಶ ಸ್ಮರಿಸ್ಕಂಥದ್ದೆ ಇಡೀ ದೇಶ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಸರ್ ಈಗ ಗುತ್ತಿಗೆದಾರ ಸಂಘದವರು ಒಂದಷ್ಟು ಆರೋಪಗಳ ಜೊತೆಗೆ ಫೆಬ್ರವರಿ ತಾರೀಖ ತಾರೀಕು ಕೊಟ್ಟಿದ್ದಾರೆ ಬಾಕಿ ಬಿಲ್ ಬಾಕಿ ಬಿಲ್ ನಿಜ